ಹಲೋ, ನಾನೀಗ ಒಂದು ಬೆಂಡೆಕಾಯಿ ರೆಸಿಪಿಯನ್ನು ಮಾಡ್ತಿದ್ದೀನಿ. ನೀವು ಆ ರೆಸಿಪಿಯನ್ನು ನೋಡ್ಕೊಂಡು ಬನ್ನಿ. ನಿಮಗೆ ಆ ರೆಸಿಪಿ ಕೂಡ ಇಷ್ಟ ಆಗ್ಬೋದು. ನಾನು ಮಾಡಿಕೊಂಡು ಬರ್ತೀನಿ, ನೋಡಿ ಮಾಡಿ ಆಯಿತಾ. ಹಾಗೆಯೇ ನೋಡ್ಕೊಂಡು ಬನ್ನಿ.
ಬೆಂಡೆಕಾಯಿ ಗೊಜ್ಜನ್ನು ಮಾಡಲಿಕ್ಕೆ. ಹಾಯ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಸೂಪರ್, ನೀವು ಹೇಗೆ? ನಾನೀಗ ಒಂದು ಬೆಂಡೆಕಾಯಿ ಮಸಾಲ ಗ್ರೇವಿಯನ್ನು ಮಾಡ್ತೀನಿ. ಈಗ ನೋಡ್ಕೊಂಡು ಬನ್ನಿ. ಒಂದು ಮಿಕ್ಸಿ ಜಾರಿಗೆ ಒಂದೆರಡು ಟೊಮೆಟೊ, ಒಂದು ಸ್ವಲ್ಪ ತೆಂಗಿನಕಾಯಿ. ಒಬ್ಬರೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಮಾಡೋದು ಹೀಗೆ. ತೆಂಗಿನಕಾಯಿ ಮತ್ತು ಸ್ವಲ್ಪ ಲವಂಗ ಮತ್ತು ಚಕ್ಕೆ ಹಾಕಿ ರುಬ್ಕೊಂಡು ಬರ್ತೀನಿ. ಇದನ್ನು ರುಬ್ಬುವ ಫಸ್ಟು. ನೋಡಿ, ಈಗ ಬಾಣಲೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ ಮೊದಲು. ಎಣ್ಣೆ ಇಷ್ಟು ಹಾಕಿದ್ದೀನಿ ಯಾಕಂದರೆ ಬೆಂಡೆಕಾಯಿ ಹುರಿಬೇಕು, ಸ್ವಲ್ಪ ಬಿಸಿ ಆಗಲಿ. ಬೆಂಡೆಕಾಯಿ ಹುರಿಯುವ. ಮಳೆ ತುಂಬ ಇದೆ. ಒಂದೊಂಥರ ಮನಸ್ಸಿಗೆ ಬೇಜಾರು. ಈ ದೋಸೆ ಮಾಡ್ತಿದ್ದೀನಿ. ಈಗ ಬೆಂಡೆಕಾಯಿ ಹುರಿಯುವ ಚೆನ್ನಾಗಿ. ಹುರ್ಕೊಂಡು ಬರ್ತೀನಿ. ಇದು ಫ್ರೈ ಆಯಿತು, ಇದನ್ನು ತೆಗಿತೀನಿ ನಾನು. ಲೇಟ್ ಆಗುತ್ತೆ, ವಿಡಿಯೋ ಮಾಡ್ಕೊಂಡು ಕೂತ್ರೆ ಲೇಟ್ ಆಗುತ್ತೆ, ಬೈತಾರೆ ಮನೆಯಲ್ಲಿ, ಏನು ಮಾಡೋದು, ನೈಟ್ ಲೇಟ್ ಆಗುತ್ತೆ. ಈಗ ಫ್ರೈ ಮಾಡಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಬೆಂಡೆಕಾಯಿ. ತಿನ್ನಲಿಕ್ಕೂ ಕೂಡ ಟೇಸ್ಟಾಗಿರುತ್ತೆ, ಗ್ರೇವಿ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಅದನ್ನು ನೋಲಿನ ಅಂಶ ಎಲ್ಲ ಬಿಡುತ್ತೆ. ನೋಲಿನ ಅಂಶ ಇರುವುದಿಲ್ಲ, ಯಾಕಂದರೆ ನಾವು ಕ್ಲೀನ್ ಮಾಡಿ ಮಾಡೋದಲ್ವ, ಹಾಗೆ ನೀರೆಲ್ಲ ನೀರಿನ ಪಸೆ ತೆಗೆದೇ ಮಾಡೋದು.
ತೆಗೆದೆ. ಇನ್ನು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಹಾಕಲಿಕ್ಕೆ, ಹೆಚ್ಚು ಬೇಡ. ಸ್ವಲ್ಪ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಒಂದು ಕುತ್ಕೊಂಡಿಟ್ಟಿದ್ದೀನಿ, ಬೆಳ್ಳುಳ್ಳಿ ಹಾಕ್ತೀನಿ, ಕರಿಬೇವು ಹಾಕ್ತೀನಿ. ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ನೋಡಿ, ನಾನೀಗ ಇದಾಯಿತು. ರುಬ್ಬಿಕೊಂಡಿದ್ದನ್ನು ಹಾಕ್ತೀನಿ. ತೆಂಗಿನ ತುರಿ, ಟೊಮೆಟೊ ಮತ್ತು ಚಕ್ಕೆ ಲವಂಗ ಇದನ್ನು ಹಾಕಿ ಇದು ಮಾಡ್ತೀನಿ. ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು, ಅದು ಹಸಿ ವಾಸನೆ ಹೋಗಬೇಕು. ಅದು ಸ್ವಲ್ಪ ನೀರಾಯಿತು ನಾನು ರುಬ್ಬುವಾಗನೇ, ಪರವಾಗಿಲ್ಲ, ನೀರು ಹಾಕುವ ಇದು ಇರುವುದಿಲ್ಲ, ನೆಸೆಸಿಟಿ ಇರುವುದಿಲ್ಲ. ಈಗ ನಾನು ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಸ್ವಲ್ಪ ಸಾಕು. ಹಾಗೆಯೇ ಸ್ವಲ್ಪ ಹಲ್ದಿ ಹಾಕ್ತೀನಿ, ಹಾಗೆ ಧನಿಯಾ ಪೌಡ್ರ್ ಹಾಕ್ತೀನಿ, ಕೊತ್ತಂಬರಿ ಪೌಡ್ರು. ಇದನ್ನಾಗಿ ಚೆನ್ನಾಗಿ ಫ್ರೈ ಮಾಡುವ. ಹಾಗೆ ಸ್ವಲ್ಪ ಗರಂ ಮಸಾಲೆನೂ ಹಾಕ್ತೀನಿ. ಹುಡಿ ಇದು ಹಾಕಿದ್ದೀನಿ ಸ್ವಲ್ಪ ಚಕ್ಕೆ, ಅಂದರೆ ಸ್ವಲ್ಪ ಗರಂ ಮಸಾಲೆ ಹಾಕುವಂತ. ಚೆನ್ನಾಗಿ ಕುದಿಬೇಕು ಇದು. ನಾನು ಮನೆಯಲ್ಲಿ ಮಾಡಿ ಇಡುವುದಿಲ್ಲ ಗರಂ ಮಸಾಲೆ ಪೌಡ್ರು, ನಾನು ಹಾಗೇನೆ ಹಾಕೋದು. ಇದು ಸ್ವಲ್ಪ ತಂದಿದ್ದೆ ಮೊನ್ನೆ. ಹಾಗೆ ಇದಕ್ಕೆ ಉಪ್ಪು, ರುಚಿಗೆ ಉಪ್ಪು ಹಾಕಬೇಕಲ್ವ, ಉಪ್ಪು ಹಾಕಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಇದು ಚೆನ್ನಾಗಿ ಫ್ರೈ ಆಗಲಿ, ಎಣ್ಣೆ ಬಿಟ್ಕೋಬೇಕು. ನೋಡಿ, ಚೆನ್ನಾಗಿ ಕುದಿ ಬಂದಿದೆ, ಎಣ್ಣೆ ಬಿಟ್ಟಿದೆ. ಇವಾಗ ನಾವು ಬೆಂಡೆಕಾಯಿ ಹಾಕುವ. ಬೆಂಡೆಕಾಯಿ ಸ್ವಲ್ಪ ನೀರು ಕೂಡ ಹಾಕಬೇಕು, ಗೊಜ್ಜಲ್ವ, ಸ್ವಲ್ಪ ನೀರು ಹಾಕ್ತೀನಿ.
ರೈಸಿಗೆ ಎಲ್ಲದಕ್ಕೂ ಚೆನ್ನಾಗಿ ಆಗುತ್ತೆ ಇದು. ಆಯಿತು, ಇದನ್ನು ಕುದಿ ಬರಲಿಕ್ಕೆ ಬೇಯಲಿಕ್ಕೆ ಇಡುವ. ನೋಡಿ, bendekai gojju ready ಆಯ್ತು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮಸಾಲ ಗ್ರೇವಿ ಅಂತ ಅನ್ಬೋದು, ಗೊಜ್ಜು ಅಂತಲೇ ಅನ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಚಪಾತಿ, ಅನ್ನ, ರೈಸಿಗೆ ಎಲ್ಲಕ್ಕೂ ಕಾಂಬಿನೇಷನ್ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಸಾಕಿದ್ದು ಆಯಿತು.
ನಾವು ಮಾಡಿದ ಬೆಂಡೆಕಾಯಿ ರೆಸಿಪಿಯನ್ನು ನೋಡಿದ್ರಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ನಾನು ಅಲ್ಲಿ ಹೋಗಿ ಇಲ್ಲಿ ಬಂದು ಎಲ್ಲ ಮಾಡಿ ಮುಗಿಸಿ ಬಂದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಬಟನನ್ನು ಒತ್ತುವುದನ್ನು ಮರಿಬೇಡಿ. ಆದಷ್ಟು ಪ್ಲೀಸ್ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಒಂದು ನನ್ನ ಲೈವ್ 9:30 morning and 9:30 night ಇರುತ್ತೆ. ಬಂದು ಸಪೋರ್ಟ್ ಮಾಡಿ. ಬಾಯ್ ಬಾಯ್ ಎಲ್ರಿಗೂ, ಬಾಯ್ ಬಾಯ್.